ಡೇಟ್ನಲ್ಲಿ ಏನೋ ಆದೇಶವನ್ನ ಮಾಡಿದ್ರು ಕ್ಲಿಯರ್ ಆಗಬೇಕು ಅಂತ ಹೇಳಿ ಆದೇಶವನ್ನು ಹಿಂಪಡೆದಿದ್ದಾರೆ. ಅವರಿಗೆ ಬೇಲ್ ಆಧಾರದ ಹಿನ್ನೆಲೆಯಲ್ಲಿ ಸೊ ಶ್ಯೂರಿಟಿ ಬಾಂಡ್ಸ್ ಅನ್ನು ಎಕ್ಸಿಕ್ಯೂಟ್ ಮಾಡಿದ್ದಾರೆ.
ಏ
ಅವರು ರಿಲೀಸ್ ಆಗಿದ್ದಾರೆ. ಮುಂದಿನ ಮುಂದಿನ ದಿನ ಕೋರ್ಟ್ ಆದೇಶಗಳ
ಲೋಗೋ ಸ್ವಲ್ಪ ಡೌನ್ ಮಾಡಿ.
ಸರ್, ಇದು ಬೇಲಬಲ್ ಕೇಸ್ ಇತ್ತಾ ಸರ್?
ಹೌದು, available.
ಮತ್ತೆ ಯಾವಾಗ
That it is a P C R filed by somebody. It is not a case filed by the prosecution. Private party ಮಾಡಿರ್ತಕ್ಕಂಥದ್ದು under section two hundred of criminal ಮಾಡಿದ್ದಾರೆ.
ಏ ಲೋಗೋ ಕೆಳಗೆ ಇಳಿಸ್ರಪ್ಪ ಅದು.
ಸೊ ಬೇಲೆಬಲ್ ಅಫೆನ್ಸ್ ಆಗಿರ್ತಕ್ಕಂಥ ಬಹುಶಃ ಇವತ್ತು ಕೋರ್ಟು ಅವರಿಗೆ ಏನು ಆದೇಶ ಕೊಟ್ಟಿತ್ತು, ಆದೇಶವನ್ನು ವಾಪಸ್ ಪಡೆದಿದ್ದಾರೆ, ಬೇಲನ್ನು ಕೊಟ್ಟಿದ್ದಾರೆ. ಅದರ ಆಧಾರದ ಮೇಲೆ ಅವರು ರಿಲೀಸ್.
ಸರ್, ಈಗ ಮತ್ತೆ ಕೋರ್ಟ್ಗೆ ಒಂದು ಹಾಜರಾಗ್ಲಿಕ್ಕೆ ಸೂಚನೆ ಕೊಟ್ಟಿದ್ದಾರೆ ಹೇಗೆ ಸರ್?
ಕೇಸು ಆಮೇಲೆ ನೋಡಬೇಕು. ಇದ್ರ ಮೇಲೆ ಪರ್ಮನೆಂಟ್ ಎಕ್ಸೆಂಪ್ಷನ್ ಹಾಕೋದಕ್ಕೆ ಅವಕಾಶ ಇದೆ, ಇದನ್ನ ಕ್ವಾಶಿಂಗ್ ಹಾಕಲಿಕ್ಕೆ ಅವಕಾಶ ಇದೆ. ಸೊ ಇವೆಲ್ಲವೂ ಇದೆ. ಲೀಗಲ್ ಪೊಸಿಷನ್ ಅನ್ನು ಎಕ್ಸಾಮಿನ್ ಮಾಡಿ ಮುಂದಿನ ದಿನಮಾನಗಳಲ್ಲಿ ಆ ಕ್ರಮವನ್ನು ಜರುಗಿಸ್ತಾರೆ.
ಸರ್, ಯಾವ ಯಾವ ಆಧಾರದಲ್ಲಿ ಕೋರ್ಟಿಗೆ ಬರ್ಲಿಕ್ಕೆ ಸೂಚನೆ ಕೊಟ್ಟಿದ್ರಂತೆ ಸರ್?
ನೋಡಿ, ಅವರು ಡಿಫಮೇಷನ್ ಆಗಿದೆ ಅಂತ ಹೇಳಿ ಅವರ ಸರ್ಕಾರದಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ ತೆಗೆದುಕೊಳ್ತಾ ಇದ್ದಾರೆ ಅನ್ನುವಂಥ ಹಿನ್ನೆಲೆಯಲ್ಲಿ ಕೊಟ್ಟಂತ ಅಡ್ವರ್ಟೈಸ್ಮೆಂಟ್ ಹಿನ್ನೆಲೆಯಲ್ಲಿ
ಏ ಲೋಗೋ ಡೌನ್ ಮಾಡ್ರಿ, ಅವ್ರ ಮುಖ ಕಾಣಲ್ಲ.
ಪ್ರೈವೇಟ್ ಕಂಪ್ಲೇಂಟ್ ತಗೊಂಡು ಡೇಟ್ನಲ್ಲಿ ಏನೋ ಆದೇಶವನ್ನ ಮಾಡಿದ್ರು ಕ್ಲಿಯರ್ ಆಗಬೇಕು ಅಂತ ಹೇಳಿ ಆದೇಶವನ್ನು ಹಿಂಪಡೆದಿದ್ದಾರೆ. ಅವರಿಗೆ ಬೇಲ್ ಆಧಾರದ ಹಿನ್ನೆಲೆಯಲ್ಲಿ ಸೊ ಶ್ಯೂರಿಟಿ ಬಾಂಡ್ಸ್ ಅನ್ನು ಎಕ್ಸಿಕ್ಯೂಟ್ ಮಾಡಿದ್ದಾರೆ.
ಏ
ಅವರು ರಿಲೀಸ್ ಆಗಿದ್ದಾರೆ. ಮುಂದಿನ ಮುಂದಿನ ದಿನ ಕೋರ್ಟ್ ಆದೇಶಗಳ
ಲೋಗೋ ಸ್ವಲ್ಪ ಡೌನ್ ಮಾಡಿ.
ಸರ್, ಇದು ಬೇಲಬಲ್ ಕೇಸ್ ಇತ್ತಾ ಸರ್?
ಹೌದು, available.
ಮತ್ತೆ ಯಾವಾಗ
That it is a P C R filed by somebody. It is not a case filed by the prosecution. Private party ಮಾಡಿರ್ತಕ್ಕಂಥದ್ದು under section two hundred of criminal ಮಾಡಿದ್ದಾರೆ.
ಏ ಲೋಗೋ ಕೆಳಗೆ ಇಳಿಸ್ರಪ್ಪ ಅದು.
ಸೊ ಬೇಲೆಬಲ್ ಅಫೆನ್ಸ್ ಆಗಿರ್ತಕ್ಕಂಥ ಬಹುಶಃ ಇವತ್ತು ಕೋರ್ಟು ಅವರಿಗೆ ಏನು ಆದೇಶ ಕೊಟ್ಟಿತ್ತು, ಆದೇಶವನ್ನು ವಾಪಸ್ ಪಡೆದಿದ್ದಾರೆ, ಬೇಲನ್ನು ಕೊಟ್ಟಿದ್ದಾರೆ. ಅದರ ಆಧಾರದ ಮೇಲೆ ಅವರು ರಿಲೀಸ್.
ಸರ್, ಈಗ ಮತ್ತೆ ಕೋರ್ಟ್ಗೆ ಒಂದು ಹಾಜರಾಗ್ಲಿಕ್ಕೆ ಸೂಚನೆ ಕೊಟ್ಟಿದ್ದಾರೆ ಹೇಗೆ ಸರ್?
ಕೇಸು ಆಮೇಲೆ ನೋಡಬೇಕು. ಇದ್ರ ಮೇಲೆ ಪರ್ಮನೆಂಟ್ ಎಕ್ಸೆಂಪ್ಷನ್ ಹಾಕೋದಕ್ಕೆ ಅವಕಾಶ ಇದೆ, ಇದನ್ನ ಕ್ವಾಶಿಂಗ್ ಹಾಕಲಿಕ್ಕೆ ಅವಕಾಶ ಇದೆ. ಸೊ ಇವೆಲ್ಲವೂ ಇದೆ. ಲೀಗಲ್ ಪೊಸಿಷನ್ ಅನ್ನು ಎಕ್ಸಾಮಿನ್ ಮಾಡಿ ಮುಂದಿನ ದಿನಮಾನಗಳಲ್ಲಿ ಆ ಕ್ರಮವನ್ನು ಜರುಗಿಸ್ತಾರೆ.
ಸರ್, ಯಾವ ಯಾವ ಆಧಾರದಲ್ಲಿ ಕೋರ್ಟಿಗೆ ಬರ್ಲಿಕ್ಕೆ ಸೂಚನೆ ಕೊಟ್ಟಿದ್ರಂತೆ ಸರ್?
ನೋಡಿ, ಅವರು ಡಿಫಮೇಷನ್ ಆಗಿದೆ ಅಂತ ಹೇಳಿ ಅವರ ಸರ್ಕಾರದಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ ತೆಗೆದುಕೊಳ್ತಾ ಇದ್ದಾರೆ ಅನ್ನುವಂಥ ಹಿನ್ನೆಲೆಯಲ್ಲಿ ಕೊಟ್ಟಂತ ಅಡ್ವರ್ಟೈಸ್ಮೆಂಟ್ ಹಿನ್ನೆಲೆಯಲ್ಲಿ
ಏ ಲೋಗೋ ಡೌನ್ ಮಾಡ್ರಿ, ಅವ್ರ ಮುಖ ಕಾಣಲ್ಲ.
ಪ್ರೈವೇಟ್ ಕಂಪ್ಲೇಂಟ್.